ಹಾಯ್ ಫ್ರೆಂಡ್ಸ್, ನಮಸ್ಕಾರ. Sunday ಸುದ್ದಿಗೆ ಸ್ವಾಗತ. ಇವತ್ತಿನ ಮೊದಲನೇ sunday ಸುದ್ದಿ ಯಾವುದಂದರೆ ಇನ್ಕಮ್ ಟ್ಯಾಕ್ಸ್ ಕಡೆಯಿಂದ. ಏನಂದರೆ ಪ್ರತಿಯೊಬ್ಬರು ಅಬ್ಸರ್ವೇಷನ್ ಮಾಡೋಕ್ಕೆ ಶುರುವಾಗಿದೆ ಈ ಇನ್ಕಮ್ ಟ್ಯಾಕ್ಸ್. ಯಾಕೆಂದರೆ ಬ್ಯಾಂಕ್ಗೆ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲ ಲಿಂಕ್ ಇರೋದ್ರಿಂದ ನಾವು ದುಡ್ಡು ಸಂಪಾದನೆ ಮಾಡಿದ್ದೆಲ್ಲ ಅಕೌಂಟ್ಗೆ ಹೋಗ್ತಾ ಇರುತ್ತೆ, ಖರ್ಚಾಗಲ್ಲ. ಬಟ್ ಈ ದುಡ್ಡೆಲ್ಲ ಖರ್ಚಾಗ್ತಿಲ್ಲ, ಅಕೌಂಟ್ಗೆ ಹೋಗ್ತಿದೆ. ಬಟ್ ಇವ್ರು ಯಾವ ರೀತಿ ಖರ್ಚು ಮಾಡ್ತಿದ್ದಾರೆ, ಎಲ್ಲಿಂದ ದುಡ್ಡು ಬರ್ತಿದೆ ಇವ್ರಿಗೆ, ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತಿದೆ. ಅದರಿಂದ ಇನ್ಕಮ್ ಟ್ಯಾಕ್ಸ್ ಎಲ್ಲರ ಅಕೌಂಟ್ ಮೇಲೆ ತುಂಬ ನಿಗಾ ಇಡ್ತಾ ಇದೆ. ವಿಡ್ರಾ ಯಾಕೆ ಮಾಡ್ತಿಲ್ಲ, ದುಡ್ಡು ಎಲ್ಲಿಂದ ಬರ್ತಿದೆ ಇವ್ರಿಗೆ, ಆ ದುಡ್ಡೆಲ್ಲ ಸೇವ್ ಮಾಡ್ದೆಲ್ಲ ಇಲ್ಲೇ ಹೋಗ್ತಿದೆ ಅನ್ನೋದನ್ನು ಅಬ್ಸರ್ವೇಷನ್ ಇಟ್ಟಿದೆ. ಸ್ವಲ್ಪ ಇನ್ಕಮ್ ಟ್ಯಾಕ್ಸ್ ಸ್ಟ್ರಿಕ್ಟ್ ಆಗಿದೆ, ಹುಷಾರಾಗಿರ್ಬೇಕು. ಮುಂದಿನ ಸುದ್ದಿ ಇನ್ಸ್ಟಾಗ್ರಾಮ್ ಕಡೆಯಿಂದ. ಇನ್ಸ್ಟಾಗ್ರಾಮ್ನಲ್ಲಿ ಈ ರೀಲ್ಸ್ಗೆ ಸಪ್ರೇಟ್ ಆ್ಯಪ್, ಅಂದರೆ ಗೊತ್ತಲ್ವಾ, ಯೂಟ್ಯೂಬಲ್ಲಿ ಶಾರ್ಟ್ಸು, ವೀಡಿಯೋಸು, ಪ್ಲೇ ಲಿಸ್ಟ್ ಈ ಥರ ಎಲ್ಲ ಸಪ್ರೇಟ್ ಆಗಿರುತ್ತಲ್ಲ, ಹಾಗೆ ರೀಲ್ಸಲ್ಲೂ ಕೂಡ ಈ ರೀಲ್ಸ್ಗೆ ಸಪ್ರೇಟ್ ಟ್ಯಾಬ್ ತರ್ತಿದ್ದಾರೆ. ಇದು ಒಂಥರ ಒಳ್ಳೆ ವಿಚಾರನೆ, ಎಲ್ಲಾನು ಹುಡ್ಕೋಕ್ಕಾಗಲ್ಲ, ಸುಲಭ ಆಗ್ತಿದೆ. ಇದೊಂದು ಒಳ್ಳೆ ಸುದ್ದಿನೇ ಅನ್ಕೋಬೋದು. ಮುಂದಿನ ಸುದ್ದಿ ಬಂದು ಓಪೋ ಒನ್ ಪ್ಲಸ್ ಕಡೆಯಿಂದ. ಹೇಗಪ್ಪ ಅಂದರೆ ಅದು ಅಲರ್ಟ್ ಸ್ಲೈಡರ್ ನೋಡಿದ್ದೀರಾ ಓಪೋ ಒನ್ ಪ್ಲಸ್ನಲ್ಲಿ. ಇನ್ಮುಂದೆಗೆ ಅಲರ್ಟ್ ಸ್ಲೈಡರ್ನ ತೆಗೆದುಬಿಟ್ಟು ಅಲ್ಲಿ ಆಕ್ಷನ್ ಬಟನ್ನ ಆ್ಯಡ್ ಮಾಡ್ತಾರೆ ಅಂತ information ಬಂದಿದೆ. ಇದು ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ, ಇಷ್ಟ ಆಗಲ್ಲ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮುಂದಿನ ಸುದ್ದಿ ರಿಯಲ್ಮಿ ಕಡೆಯಿಂದ. ರಿಯಲ್ಮಿ ಅಲ್ಟ್ರಾ ಸೀರೀಸ್ನ ಮುಂದೆ ಲಾಂಚ್ ಮಾಡ್ತಕ್ಕಂಥ ಸಂದರ್ಭ ಇದೆ. ಆ ಅಲ್ಟ್ರಾ ಸೀರೀಸ್ನಲ್ಲಿ 1 ಇಂಚು ಕ್ಯಾಮ್ರಾ ಸೆನ್ಸರ್ ಬರುತ್ತೆ. ಸೋನಿ ಸೆನ್ಸರ್ 1 ಇಂಚ್ ಇರುತ್ತೆ ಅಂದರೆ ಕ್ರೇಜಿ ಅಲ್ವಾ? ಅದರಲ್ಲೂ 10x optical zoom ಮಾಡ್ತಕ್ಕಂಥ ಆಪ್ಷನ್ ಇರುತ್ತಂತೆ. ನೋಡಿದ್ದೀರಾ, ಈಗ ಎಕ್ಸಾಮೈ ಒಂದು ಶಿಯೋಮಿ ಕಂಪ್ನಿದು 15 ಅಲ್ಟ್ರಾ ಮೊಬೈಲ್ ಬಂದಿದೆ, ಅದರಲ್ಲಿ ಇಷ್ಟು ದಪ್ಪ 1 ಇಂಚು ಸೆನ್ಸರ್ ಇದೆ. ಅದೇ ಥರ ರಿಯಲ್ಮಿಲಿ ಕೊಡ್ತಾ ಇದ್ದಾರೆ. ಬೆಂಕಿ ಅನ್ಬೋದು, DSLRಗೂ ಈ ಫೋನ್ಗೂ ವ್ಯತ್ಯಾಸನ ಇಲ್ಲ ಅನ್ನೋ ರೀತಿ ಈ ಕ್ಯಾಮ್ರಾ ಆಪ್ಟಿಕಲ್ ಜೂಮ್ ಮಾಡ್ತಕ್ಕಂಥದ್ದನ್ನ ಇವರು ಕಂಡುಹಿಡಿತಾ ಇದ್ದಾರೆ. ಸಂತೋಷ ಸುದ್ದಿ ಅಂತಾನೆ ಅನ್ಕೋಬಹುದು. ಮುಂದಿನ ಸುದ್ದಿ ಬಂದು ಒನ್ ಪ್ಲಸ್ ಕಡೆಯಿಂದ. OnePlus 13, 13R already launch ಆಗಿದೆ. ಈಗ ಒನ್ ಪ್ಲಸ್ 13 ಮಿನಿ ಅಂತ ಒಂದು ಮೊಬೈಲ್ ಲಾಂಚ್ ಆಗ್ತಿದೆ. ಇದರಲ್ಲಿ snapdragon 8 elite chip set ಇರುತ್ತೆ. ಹಾಗೆ 6000 mAh battery ಇರುತ್ತೆ. 50 MP main camera, 50 MP telephoto camera ಹಾಗೂ 8 MP ultra wide angle camera ಇರುತ್ತೆ. ಫ್ರಂಟು 32 MP camera ಇರುತ್ತೆ. ಡಿಸ್ಪ್ಲೇ ಸೈಜು 6.3 ಇರುತ್ತೆ. ಹಾಗೆ 120 Hz refresh rate ಕೂಡ ಇರುತ್ತೆ. ಹೇಳ್ಬೇಕು ಅಂದರೆ ಇದು ಮಿಡಲ್ ಒಂದು ಬೆಂಕಿ ಮೊಬೈಲೇ ಅಂತ ಅನ್ಕೋಬೋದು. ಒನ್ ಪ್ಲಸ್ ಫ್ಯಾನ್ಸ್ ಇದ್ರೆ ಇದನ್ನು ತಗೋಬೋದು.
Best camera phone, best performance phone. ಮುಂದಿನ ಸುದ್ದಿ ಬಂದು ಐಫೋನ್ ಕಡೆಯಿಂದ. ಐಫೋನ್ನಲ್ಲಿ ಮುಂದೆ iPhone 17 ಬರುತ್ತಲ್ವಾ, 17 ಅದೇ ರೀತಿ ಇರುತ್ತಂತೆ 16 ಮೊಬೈಲ್ ಥರ. ಹಾಗೆ ಪ್ರೋ ವೇರಿಯಂಟ್ ಸ್ವಲ್ಪ ಡಿಸೈನ್ ಚೇಂಜ್ ಆಗುತ್ತಂತೆ. ಹಾಗೆ ಐಫೋನ್ ಏರ್ ಕೂಡ ಇರುತ್ತಂತೆ. ಸೊ ಅವುಗಳೆಲ್ಲ ಸ್ವಲ್ಪ ಡಿಸೈನ್ ಎಲ್ಲ ಚೇಂಜ್ ಆಗುತ್ತೆ. ಬಟ್ ಆದ್ರೂ ಇದು ಡಿಸೈನ್ ಇಷ್ಟ ಆಗಲಿಲ್ಲ. ಬಟ್ ನಿಮಗೆ ಫ್ಯಾನ್ಸ್ ಇದ್ದೇ ಇರ್ತೀರ, ನಿಮ್ಗೆ ಇಷ್ಟ ಆದರೆ ತಗೋಬೋದು. ನೋಡಿ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋದೇ ಅದ್ರ ಮುಂದಿನ ವೇರಿಯಂಟ್ಸ್ ಡಿಸೈನ್ಸ್. ಮುಂದಿನ ಸುದ್ದಿ ಬಂದು ಆಂಡ್ರಾಯ್ಡ್ ಕಡೆಯಿಂದ. ಮುಂದೆ ಬರ್ತಕ್ಕಂಥ Android 16ನಲ್ಲಿ ಮೊಬೈಲ್ಸ್ಗೆಲ್ಲ OS updates minimum 8 years ಇರುತ್ತಂತೆ. ಈಗ ಆಲ್ಮೋಸ್ಟ್ ಈಗ ನೋಡಿದ್ದೀರಾ, 10,000 ಬಜೆಟ್ನಲ್ಲೆಲ್ಲ ಸ್ಯಾಮ್ಸಂಗ್ನಲ್ಲಿ 4 ಇಯರ್ 6 ಇಯರ್ನೆಲ್ಲ ಅಪ್ಡೇಟ್ ಕೊಡ್ತಾ ಇದ್ದಾರೆ. 5 ವರ್ಷ 6 ವರ್ಷ ಎಲ್ಲ ಅಪ್ಡೇಟ್ ಕೊಡ್ತಾ ಬರ್ತಿದ್ದಾರೆ ಈಗೆಲ್ಲ ಸ್ಯಾಮ್ಸಂಗ್ನಲ್ಲಿ. ಅದೇ ರೀತಿ ಮುಂದಕ್ಕೆ ಅಪ್ಡೇಟ್ ಆಗ್ತಾ Android 16ನಲ್ಲಿ 7-8 ಇಯರ್ ಅಪ್ಡೇಟ್ ಕೊಡ್ತಾರೆ ಮೊಬೈಲ್ಗೆ ಅಂದರೆ news ಬೆಂಕಿ ಅಲ್ವಾ? ನೋಡೋಣ, ಕಾದ್ ನೋಡೋಣ ಯಾವ ರೀತಿ ಇರುತ್ತೆ, ಆ ಅಪ್ಡೇಟ್ ಹೇಗಿರುತ್ತೆ, ಎಷ್ಟು ವರ್ಷ ಕೊಡ್ತಾರೆ ಅನ್ನೋದನ್ನ ಅವರು ತಿಳಿಸ್ತಾರಲ್ವಾ, ಅದನ್ನ ಕಾದ್ ನೋಡಿದ್ರೇನೆ ಬೆಸ್ಟ್. ಮುಂದಿನ ಸುದ್ದಿ ಕೌಂಟರ್ ಪಾಯಿಂಟ್ ಕಡೆಯಿಂದ. ಮುಂದೆ ಇವರು ಏನು ಅಬ್ಸರ್ವೇಷನ್ ಮಾಡಿದ್ದಾರೆ ಅಂದರೆ, ಮುಂದೆ ಬರುವಂಥ ವರ್ಷದಲ್ಲಿ 48% ಆಂಡ್ರಾಯ್ಡ್ ಯೂಸರ್ಸು ಐಫೋನ್ ಕಡೆ ಶಿಫ್ಟ್ ಆಗ್ತಾರಂತೆ. ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಮುಂದೆ ಆಂಡ್ರಾಯ್ಡ್ನವರು ಅವರು ಬಾಗಿಲು ಹಾಕೊಂಡು ಹೋಗ್ಬೇಕಾ ಏನು ಅಂತ ಅರ್ಥ ಆಗ್ತಿಲ್ಲ. 48% ಅಂದರೆ 50% ಜನ ಶಿಫ್ಟ್ ಆಗ್ತಾರೆ ಅಂದರೆ ಏನು ಹೇಳೋಣ ಇದಕ್ಕೆ? ವೆಯ್ಟ್ ಮಾಡಿಯೇ ನೋಡ್ಬೇಕು ಇದಕ್ಕೂ. ಮುಂದಿನ ಸುದ್ದಿ ಬಂದ್ಬಿಟ್ಟು ಗೂಗಲ್ ಪೇ ಕಡೆಯಿಂದ. ಈಗ ಫೋನ್ಪೇ, Paytm ಇದರಲ್ಲೆಲ್ಲ ನೋಡಿದ್ದೀರಾ, ಯಾವ್ದಾದ್ರು ಅಮೌಂಟ್ ಸೆಂಡ್ ಮಾಡಿದ್ರೆ ಏನೇ ಟ್ರಾನ್ಸಾಕ್ಷನ್ ಆದರೂ ಅದರಲ್ಲಿ ಇಷ್ಟೊಂದು ಕಟ್ ಮಾಡ್ಕೋತಿದ್ರು ಎಕ್ಸ್ಟ್ರಾ ಫೀಸು ಅಂತ. ರೀಚಾರ್ಜ್ ಮಾಡ್ಕೊಂಡ್ರೆ ಒಂದು 2 ರುಪೀಸ್ ಕಟ್ ಆಗ್ತಿತ್ತು. ಇದೇ ರೀತಿ 0.5 ಇಂದ 1%ವರೆಗೂ GST cut ಆಗುತ್ತಂತೆ.
ಗೂಗಲ್ ಪೇನಲ್ಲಿ.
ನಾವು ಟ್ರಾನ್ಸಾಕ್ಷನ್ ರೀಚಾರ್ಜ್ ಏನೇ ಮಾಡ್ಕೊಂಡ್ರು ಅದರಲ್ಲಿ 1 ರೂಪಾಯಿ 2 ರೂಪಾಯಿ ಕಟ್ ಆಗುತ್ತೆ. ಈ ಥರ ಈ ನ್ಯೂ ಅಪ್ಡೇಟ್ ಬಂದಿದೆ ಗೂಗಲ್ ಕಡೆಯಿಂದ. ಸೊ ನೀವು ಅಲರ್ಟ್ ಆಗಿರಿ. ಗೂಗಲಲ್ಲಿ ಇನ್ಮೇಲೆ ಯಾವುದೇ ಟ್ರಾನ್ಸಾಕ್ಷನ್ ಗೂಗಲ್ ಪೇನಲ್ಲಿ ಫ್ರೀ ಅಂತೂ ಇರಲ್ಲ. ಅಲ್ಲೂ 1-2 ರೂಪಾಯಿ ಕಟ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಎಷ್ಟು ಅಮೌಂಟ್ ಟ್ರಾನ್ಸಾಕ್ಷನ್ ಇರುತ್ತೋ ಅದಕ್ಕೆ ತಕ್ಕನಷ್ಟು ದುಡ್ಡು ಕಟ್ ಆಗುತ್ತೆ. ಮುಂದಿನ ಸುದ್ದಿ ಬ್ಲಿಂಕಿಟ್ ಕಡೆಯಿಂದ. ಬ್ಲಿಂಕಿಟ್ಟು ಎಷ್ಟು ಇಂಪ್ರೂವ್ ಆಗ್ತಿದೆ ಅಂದರೆ, ಆಶ್ಚರ್ಯ. ಈಗ iPhone Air, iPhone pads, iPhone mobiles ಇವೆಲ್ಲ ಏನಿದೆಯಲ್ಲ, ಇದನ್ನ 10 ಮಿನಿಟ್ಸ್ನಲ್ಲೇ ಡೆಲಿವರಿ ಮಾಡ್ತಾರಂತೆ. ಇದು ಚಾಲೆಂಜ್. ಸೊ ಇದು ಬ್ಲಿಂಕಿಟ್ನವರೇ ಸ್ವತಃ ಅವರೇ ಹೇಳ್ಕೊಂಡಿರ್ತಕ್ಕಂಥದ್ದು. ಸೊ ಇದು ಒಂದು ಒಳ್ಳೆ ವಿಷಯ. 10 ನಿಮಿಷದಲ್ಲೇ ನಮ್ಮ ಮನೆ ಬಾಗಿಲಿಗೆ ಅವರು ತಲುಪಿಸ್ತಾರೆ ಅಂದರೆ ಗ್ರೇಟ್ news ಅಲ್ವಾ? ನೆಕ್ಸ್ಟ್ ಸುದ್ದಿ ಬಂದು ಇನ್ಫಿನಿಕ್ಸ್ ಕಡೆಯಿಂದ. ಇನ್ಫಿನಿಕ್ಸ್ನಲ್ಲಿ ಮುಂದೆ ಬರೋ ವರ್ಷಗಳಲ್ಲೇ ಇನ್ಫಿನಿಕ್ಸ್ 0 ಸೀರೀಸ್ನಲ್ಲಿ ತ್ರಿಬಲ್ ಫೋಲ್ಡಿಂಗ್ ಮೊಬೈಲ್ ಬರ್ತಾ ಇದೆಯಂತೆ. ಸೊ ಹೀಗಿರುತ್ತೆ, ಹೀಗೆ ತ್ರಿಬಲ್ ಇರುತ್ತೆ, ಹಿಂಗೆ ಫೋಲ್ಡಿಂಗ್ ಮಾಡ್ತಕ್ಕಂಥದ್ದು. ಇತ್ತೀಚೆಗೆ ರೀಸೆಂಟಾಗಿ ಇಂಪ್ರೂವ್ ಆಗ್ತಿರ್ತ ಕಂಪನಿ ಆ ಲೆವೆಲ್ಗೆ ಹೋಗ್ತಿದೆ ಅಂದರೆ ಮೆಚ್ಚಲೇಬೇಕು. ತ್ರಿಬಲ್ ಫೋಲ್ಡಿಂಗು ಈಗ ನೋಡ್ತಾ ಇದ್ದೀರಾ ಸ್ಕ್ರೀನಲ್ಲಿ, ಅದನ್ನ ಮುಂದೆ ಲಾಂಚ್ ಮಾಡೋ ಸಾಧ್ಯತೆ ಇದೆ. ಬೆಂಕಿ news ಅಂತಾನೆ ಹೇಳ್ಬೋದು. ಮುಂದಿನ ಸುದ್ದಿ ಬಂದು ವಿವೋ ಕಡೆಯಿಂದ. ವಿವೋ T4X ಅಂತ ಮೊಬೈಲ್ ಲಾಂಚ್ ಆಗ್ತಿದೆ. ಇನ್ 2 ಡೇಸ್ ಒಳಗೆ ಲಾಂಚ್ ಆಗುತ್ತೆ, 3-4 ಡೇಸ್ ಅನ್ನಲ್ಲೇ. ಅದರಲ್ಲಿ 6500 mAh battery ಇರುತ್ತಂತೆ. ಡೈಮೆನ್ಸಿಟಿ 7300 ಇರುತ್ತೆ. ಪರವಾಗಿಲ್ಲ, ಲೋ ಬಜೆಟ್ನಲ್ಲಿ 15,000ದ ಒಳಗಡೆನೆ ಈ ಒಂದು ಪ್ರೊಸೆಸರ್ ಆಗ್ತಿರ್ತಕ್ಕಂಥದ್ದು. ಒಂದು 7000, 8000 ಅಂತದ್ದು ಸ್ಕೋರ್ ಇರುತ್ತೆ. ಪರವಾಗಿಲ್ಲ. ಎರಡು ಮೇನ್ ಕ್ಯಾಮ್ರಾ ಕೊಟ್ಟಿರ್ತಾರೆ, ಅದ್ರ ಎರಡೇ ಕ್ಯಾಮ್ರಾ, ಎಕ್ಸ್ಟ್ರಾ ಅಂತೂ ಕೊಡಲ್ಲ ವೇಸ್ಟ್ ಆಗಿ. ಒಳ್ಳೆ ಕ್ಯಾಮ್ರಾ ಇರುತ್ತೆ, ಒಳ್ಳೆ ಪರ್ಫಾರ್ಮೆನ್ಸು. ಲೋ ಬಜೆಟ್ನಲ್ಲಿ ಒಂಥರ ಬೆಂಕಿ ಮೊಬೈಲ್ ತಗೋಬೇಕು ಅನ್ನೋರಿಗೆ ಈ ಮೊಬೈಲ್ನ ಪ್ರಿಪೇರ್ ಮಾಡ್ಬೋದು. 80 ವ್ಯಾಟ್ ಚಾರ್ಜರ್ ಕೂಡ ಕೊಡ್ಬೋದು. ಬೆಂಕಿ ಆಗಿರುತ್ತೆ. ಸೊ ನನ್ನ ರೆಕಮೆಂಡ್ ಕೂಡ ಇರುತ್ತೆ, ಇದು ತಕೋಬೋದು. ಮುಂದಿನ ಸುದ್ದಿ ಶಿಯೋಮಿ ಕಡೆಯಿಂದ. ಶಿಯೋಮಿ 15 ಲಾಂಚ್ ಆಗಿದೆ 2ನೇ ತಾರೀಕಲ್ಲೇ. ಶಿಯೋಮಿ 15, 15 ಅಲ್ಟ್ರಾ ಅಂತ. ಇದ್ರ ಫೀಚರ್ಸ್ ಕೇಳಿದ್ರೆ ನೀವೇ ಶಾಕ್ ಆಗ್ಬಿಡ್ತೀರಾ. ಇದು ಚೈನಾ ಕಂಪ್ನಿ ಆಗಿದ್ರು ನಮ್ಮ ಇಂಡಿಯಾದಲ್ಲಿ ಹಿಂದೆ ತುಂಬಾ ಹೆಸರು ಮಾಡಿತ್ತು. ಬಟ್ ಈಗ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಇದಕ್ಕೆ ಬಜೆಟ್ ಹಾಕೋದಿಕ್ಕೆ. ಆದ್ರೂ ಇದ್ರ ಫೀಚರ್ಸ್ ನೋಡಿ ಯಾವ ರೀತಿ ಇದೆ ಅಂದ್ರೆ 6.73 2K display ಇದೆ, LTPO display, 120 refresh rate ಇದೆ, 1000 nits HPM brightness ಇದೆ, 8 elite display, 5X RAM ಇದೆ, UFS 4.1 ಇದೆ. ಬೆಂಕಿನೇ, ಇದರಲ್ಲಿ ಯಾವ ಕಾಂಪ್ರಮೈಸು ಇಲ್ಲ. ಹಾಗೆ Android 15 ಇಂದ ಬರುತ್ತೆ, OS 2.0 ಇರುತ್ತೆ. ವಾವ್, ಸೂಪರ್ ಅಲ್ವಾ? 50 50 MP, 50 MP, ಎಲ್ಲ 50 MP camera ಇರುತ್ತೆ. ಅದರಲ್ಲಿ 200 MP telephoto ಕ್ಯಾಮ್ರಾನೇ ಇರುತ್ತೆ. ನೀವು ಒಂದು ಸಣ್ಣ ಕೂದಲು ಕೂಡ ಅದರಲ್ಲಿ ಕ್ಲಾರಿಟಿಯಾಗಿ ಕಾಣಿಸುವಂತ ಜೂಮ್ ಇರುತ್ತೆ ಫ್ರೆಂಡ್ಸ್. 32 MP front camera ಇರುತ್ತೆ. 6000 mAh battery ಇರುತ್ತೆ with 90 watt charger, 80 watt wireless charging ಕೂಡ ಸಪೋರ್ಟ್ ಆಗ್ತಿದೆ ಫ್ರೆಂಡ್ಸ್. ಬೆಂಕಿ ಅಂತಾನೆ ಹೇಳ್ಬೋದು. ಇದನ್ನ ಮಿಸ್ ಮಾಡ್ಕೊಳ್ಬೇಡಿ. ಶಿಯೋಮಿ ಎಕ್ಸಮೈನ್ ಮೊಬೈಲ್ಸ್ ಫ್ಯಾನ್ಸ್ ಯಾರಿದ್ದೀರೋ ಇದನ್ನ ತಕೋಬೋದು. ಇದಕ್ಕೆ ಅಪ್ಡೇಟ್ ಕೂಡ ಸರಿಯಾಗಿ ಟೈಮ್ ಟು ಟೈಮ್ ಕೊಡ್ತಾ ಇರ್ತಾರೆ ಫ್ರೆಂಡ್ಸ್. ಮುಂದಿನ ಸುದ್ದಿ ಬಂದ್ಬಿಟ್ಟು ಚಾಟ್ GPT ಕಡೆಯಿಂದ. ಚಾಟ್ GPT ಹೆಂಗೆ ಹೆಸರು ಮಾಡ್ತಿದೆ ಅಂತ ನಿಮಗೆ ಗೊತ್ತಾಗಿದೆ. ಸೊ ಅದರಲ್ಲೂ ಅದು ಮುಂದಿನ ವರ್ಷನ್ 4.5 ಅಂತ ರೆಡಿ ಆಗಿದೆ ಆಲ್ರೆಡಿ. ಇನ್ನೇನು ಅದು ಅಪ್ಡೇಟ್ ಆಗುವಂಥ ಸನ್ನಿವೇಶ ಪ್ರತಿಯೊಂದು ಮೊಬೈಲ್ಸ್ಗೂ ಅದು ಬರುತ್ತೆ. ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. 4.5 ಅಂದರೆ 4.4ನೇ ಅಷ್ಟು ಪವರ್ಫುಲ್ ಆಗಿತ್ತು. ಈಗ ಅದು ಮುಂದಿನ ಹಂತಕ್ಕೆ ಅದು ತಗೊಂಡು ಹೋಗ್ತಿದ್ದಾರೆ. ಅದು ಇನ್ನು ಎಷ್ಟು ಇಂಪ್ರೂವ್ ಆಗಿರುತ್ತೆ, ತುಂಬ ಟೆಕ್ನಾಲಜಿ ಇನ್ನೂ ಎಷ್ಟು ಇಂಪ್ರೂವ್ ಆಗಿರುತ್ತೆ ಅಂತ ನಾವು ತಿಳ್ಕೊಬೋದು. ಕಾದು ನೋಡೋಣ ಫ್ರೆಂಡ್ಸ್. ಮುಂದಿನ ಸುದ್ದಿ, ಜಿಯೋ, ಏರ್ಟೆಲ್, BSNL, VI ಇವೆಲ್ಲ ಏನಿದೆಯಾ ನೆಟ್ವರ್ಕ್ಸು, ಇವು ಕಡೆಯಿಂದ ಮತ್ತೆ ಪ್ರೈಸ್ ಹೈಕ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಮತ್ತೆ ಪ್ರೈಸ್ ಜಾಸ್ತಿ ಆದರೆ, ಪ್ಲಾನ್ ಜಾಸ್ತಿ ಮಾಡ್ತಾ ಬಂದರೆ ನಮ್ಮ ಬಡವ್ರಿಗಂತೂ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಇದು ನಮ್ಮ ಮಾನ್ಯ ಸರ್ಕಾರವೇ ಅರ್ಥ ಮಾಡಿಕೊಂಡು ಬಡವರಿಗೆ ತಕ್ಕಂಥ ಪ್ಲಾನ್ಸ್ಗಳನ್ನ ಲಾಂಚ್ ಮಾಡಿದ್ರೆ ತುಂಬ ಉತ್ತಮ ಅಂತ ಅನ್ಕೋತೀನಿ. ನಿಮ್ಮ ಅಭಿಪ್ರಾಯ ಏನಿದೆ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಕೊನೆಯದಾಗಿ ನಥಿಂಗ್ ಕಡೆಯಿಂದ Nothing 3a, Nothing 3a Pro variant ಇನ್ನೇನು 2-3 ಡೇಸು ಮಾರ್ಚ್ 4th launch ಆಗ್ತಿದೆ. ಅದು ಆಲ್ರೆಡಿ ಯೂಟ್ಯೂಬಲ್ಲಿ ಸಣ್ಣ ಸಣ್ಣ ಟ್ರೈಲರ್ಗಳು ನೀವು ನೋಡಿರ್ತೀರ. ಹಾಗೆ ಫ್ಲಿಪ್ಕಾರ್ಟಲ್ಲೂ ಕೂಡ ಅದು ಬ್ಯಾನರ್ ಕೂಡ ಹಾಕಿದ್ದಾರೆ. ಸೊ ನೋಡಿ, ನಿಮಗೆ ಪರ್ಫಾರ್ಮೆನ್ಸ್ ಇಂಪಾರ್ಟೆಂಟಾ ಅಥವಾ ಕ್ಯಾಮ್ರಾ ಇಂಪಾರ್ಟೆಂಟಾ ಅಥವಾ ಬ್ಯಾಟ್ರಿ ಬ್ಯಾಕಪ್ ಇಂಪಾರ್ಟೆಂಟಾ, ಹಾಗೆ ಅದ್ರ ಸ್ಟೈಲ್ ಇಂಪಾರ್ಟೆಂಟಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾರೋ ಏನೋ ಹೇಳಿದ್ರು ಅಂತ ತಗೊಳಕ್ ಹೋಗ್ಬೇಡಿ. ನಿಮ್ಗೆ ಯಾವುದು ಇಂಪಾರ್ಟೆಂಟ್ ಅನ್ಸುತ್ತೆ, ಯಾವುದ್ರ ಮೇಲೆ ನೀವು ಡಿಪೆಂಡ್ ಆಗಿದ್ರು ಆ ವೇರಿಯಂಟ್ನ ನೀವು ತಗೊಳ್ಳೋದು ಉತ್ತಮ ಅಂತ ನನ್ನ ಮನಸ್ಥಿತಿ. ಸೊ ಇದ್ರ ಬಗ್ಗೆ ಏನಾದರೂ ವಿಡಿಯೋ ಬೇಕು ಅಂದರೆ, ಯಾವುದು ತಗೊಂಡ್ರೆ ಬೆಸ್ಟ್ ಅನ್ನೋದ್ರ ಬಗ್ಗೆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡೋಣ. Thank you friends, ಧನ್ಯವಾದಗಳು.